ಉಡುಪಿ ಭಟ್ಟರ ಮಗ ಸ್ಕೂಲ್ನಿಂದ ಮುಂಬೈಗೆ ಓಡಿ ಹೋಗಿದ್ರು. ಭೂಗತ ಲೋಕದಿಂದ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟ ರಾಯ್. sandalwood ನ ಖಳನಟ, kgfನ ಚಾಚಾ ಇನ್ನಿಲ್ಲ. sandalwood ನ ಖ್ಯಾತ ನಟ ಹರೀಶ್ ರಾಯ್ ಕ್ಯಾನ್ಸರ್ಗೆ ತುತ್ತಾಗಿ ಇಂದು ಇಹಲೋಕ ತ್ಯಜಿಸಿದ್ದಾರೆ. kgf, ಓಂ ಹೀಗೆ ಅನೇಕ ಚಿತ್ರಗಳಲ್ಲಿ ನಟಿಸಿದ್ದ ಹರೀಶ್ ರಾಯ್ ಅವರ ಹಿನ್ನೆಲೆ ನೀವು ಕೇಳಿದ್ರೆ ಖಂಡಿತ ಅಚ್ಚರಿ ಪಡ್ತೀರಿ. 10ನೇ ತರಗತಿಯವರೆಗೆ ಮಾತ್ರ ಓದಿದ್ದ ಹರೀಶ್ ರಾಯ್ ಮೂಲತಃ ಉಡುಪಿಯವರು. ಶಾಲೆಯಲ್ಲಿ ತಪ್ಪು ಮಾಡಿರುವ ಕಾರಣ ಒಂದು ದಿನ ಅಪ್ಪನನ್ನು ಕರೆದುಕೊಂಡು ಬನ್ನಿ ಎಂದಾಗ ಭಯದಿಂದ ಸ್ಕೂಲ್ ಬಿಟ್ಟು ಮುಂಬೈಗೆ ಓಡಿ ಹೋಗ್ತಾರೆ. ಅಲ್ಲೇ 2 ವರ್ಷ ಇರ್ತಾರೆ. ಆಗ harishroy ಉಡುಪಿ ಭಟ್ಟರ ಮಗ ಎಂದು ತಿಳಿದಾಗ ಅಲ್ಲಿಂದ ಅವರನ್ನ ಮತ್ತೆ ಊರಿಗೆ ಕಳುಹಿಸುತ್ತಾರೆ ಎಂದು ಈ ಹಿಂದೆ ನಟ ಹರೀಶ್ ರಾಯ್ ತಮ್ಮ ಬಾಲ್ಯದ ದಿನಗಳನ್ನು ನೆನಪಿಸಿಕೊಂಡಿದ್ರು. ಮೂಲತಃ ಉಡುಪಿಯವರಾದ ಹರೀಶ್ ರಾಯ್ ಕುಟುಂಬದಲ್ಲಿ ಅವರ ತಾಯಿ ಕಡೆಯವರಿಗೆ ಚಿನ್ನದ ಅಂಗಡಿ ಇತ್ತು. ತಂದೆ ದೊಡ್ಡ ಜಮೀನ್ದಾರರು ಆಗಿದ್ರು. ಸುಮಾರು ತೋಟ ಕೂಡ ಇತ್ತು. ತಾಯಿಯ ಪ್ರೀತಿ ಇವರಿಗೆ ಸಿಕ್ಕೇ ಇಲ್ಲ. ಬೇರೆಯವರ ಮನೆಯಲ್ಲಿ ಹರೀಶ್ ರಾಯ್ ಬೆಳೆದಿದ್ರು. 1ನೇ ತರಗತಿಯವರೆಗೆ ಬೇರೆಯವರ ಮನೆಯಲ್ಲೇ ಇದ್ದರಂತೆ. ಇವರ ತಂದೆಗೆ ಕೋಪ ಜಾಸ್ತಿಯಂತೆ. ಹಾಗಾಗಿ ನಾಗರ ಬೆತ್ತದಿಂದ ಹೊಡೆಯುತ್ತಿದ್ದರು ಎಂದು ಈ ಹಿಂದೆ ಹರೀಶ್ ರಾಯ್ ಬಾಲ್ಯದ ದಿನಗಳನ್ನು ಮೆಲುಕು ಹಾಕಿಕೊಂಡಿದ್ರು. ಸಿನಿಮಾಗಳಲ್ಲಿ ವಿಲನ್ ರೋಲ್ ಮಾಡ್ತಿದ್ದ ಹರೀಶ್ ರಾಯ್ ಮೇಲೆ ನಿಜವಾಗ್ಲೂ ಕೇಸ್ಗಳಿದ್ದವು. ದಶಕಗಳ ಹಿಂದೆ ಮುಂಬೈನಲ್ಲಿ ಹರೀಶ್ ರಾಯ್ ಮೇಲೆ ಕೆಲವು ಕೇಸ್ಗಳು ಕೂಡ ಇದ್ದವು ಎನ್ನಲಾಗಿದೆ. ಅಲ್ಲಿ ಕೆಲವು ರೌಡಿಗಳನ್ನ ಎದುರು ಹಾಕಿಕೊಂಡಿದ್ದ ಇವರು ಭೂಗತ ಜಗತ್ತಿಗೆ ಎಂಟ್ರಿ ಕೂಡ ಕೊಟ್ಟಿದ್ರು. ಅದಾದ ಬಳಿಕ ಇದು ಬೇಡ, ನಮಗಲ್ಲ ಎಂದು ಅಂದುಕೊಂಡು 1994ರಲ್ಲಿ ಬೆಂಗಳೂರಿಗೆ ಬಂದು ಕೆಲಸ ಮಾಡಲು ಶುರು ಮಾಡ್ತಾರೆ. ಬಳಿಕ ನಟನೆ ಮಾಡಬೇಕೆಂದು ಅಂದ್ಕೊಂಡು ಚಿತ್ರರಂಗಕ್ಕೆ ಎಂಟ್ರಿ ಕೂಡ ಆಗ್ತಾರೆ. ತಮ್ಮ ಜೀವನವನ್ನ ಬಣ್ಣದ ಲೋಕದಲ್ಲೇ ಕಂಡುಕೊಳ್ತಾರೆ. ರಿಯಲ್ ಸ್ಟಾರ್ ಉಪೇಂದ್ರ ನಿರ್ದೇಶನದ ಸೂಪರ್ ಹಿಟ್ ಸಿನಿಮಾ ಓಂನಲ್ಲಿ ಕೂಡ ನಟಿಸಿದ್ರು. ಅದಾದ ಬಳಿಕ ಹಲವು ಕನ್ನಡ ಮತ್ತು ತಮಿಳು ಸಿನಿಮಾಗಳಲ್ಲಿ ನಟಿಸಿದ್ರು. ಕೆಲಕಾಲ ಸಿನಿಮಾ ಇಂಡಸ್ಟ್ರಿಯಿಂದ ದೂರ ಉಳಿದಿದ್ದ ಇವರು ಮತ್ತೆ ಸಿನಿಮಾ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ದು kgf ಸಿನಿಮಾದಲ್ಲಿ. ರಾಕಿ ಬಾಯಿಯ ಚಾಚನ ಪಾತ್ರದಲ್ಲಿ ಮಿಂಚಿದ್ರು. ಕೆಲ ವರ್ಷಗಳಿಂದ ಥೈರಾಯ್ಡ್ ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಇವರು ಇಂದು ನಿಧನರಾಗಿದ್ದಾರೆ.